ആ, ഈ പെരനുള്ള ആൾക്ക് ഇത് വീടല്ലേ? ആ, ഇത് വീട്.
ಸೆಕೆಂಡ್ ಸೆಕೆಂಡಿಗೆ ನೀರು ಹೆಚ್ಚಾಗ್ತಾ ಉಂಟು. ಇನ್ನೀಗ ಯಾವುದೇ ವೆಹಿಕಲ್ ಭಾಗಮಂಡಲ ರಸ್ತೆಯಲ್ಲಿ ಓಡಾಡೋದಿಲ್ಲ. ಇಲ್ಲಿ ನೋಡಿ, ಕಾರ್ ಅವ್ರು ನೋಡಿ ಹರಸಾಹಸ ಮಾಡ್ತಾ ಇದ್ದಾರೆ. ಸುಮ್ಮನಾದ್ರೂ ಒಂದಕ್ಕೊಂದು ಆಗ್ಬೋದು ಇದು. ನೋಡಿ, ನೀರು ಇಷ್ಟಿದೆ ಈಗ. ಈ ವರ್ಷದ ಅತಿ ಹೆಚ್ಚು ನೀರಿದು. ಸಡನ್ ಸಡನ್ ಆಗಿ ನೀರು ಏರ್ತಾ ಉಂಟು ಭಾಗಮಂಡಲದಲ್ಲಿ. ಆದ್ರೆ ಇಲ್ಲಿಗ ನೋಡಿ, ನಾವು ಆಟೋ ಸಂಘದವರು ಸೇರಿ ಆ ಬ್ಯಾರಿಗೇಟ್ ಇಟ್ಟಿದ್ದು. ಯಾರು ಆ ಬ್ಯಾರಿಗೇಟ್ ಇಡುವ ಮುಂಜಾಗ್ರತೆ ಕ್ರಮ ತಗೊಂಡಿರ್ಲಿಲ್ಲ, ನಾವಿಟ್ವಿ. ಒಂದು ಪಿಕಪ್ ಅವರು ಪಾಪ ಒದ್ದಾಡಿ ಒದ್ದಾಡಿ ಹೋದ್ರು. ವಿಡಿಯೋ ತೆಗೆಯೋಷ್ಟರಲ್ಲಿ ಹೋಗಿ ಆಯ್ತು ಅವರು.
ಆವೃತ್ತಿಯಿಂದ ಮುಳುಸೋಗೆ ಹೋಗೋ ರೋಡಲ್ಲಿ ರೋಡ್ ಪಕ್ಕ ಈ ತರ ನೀರು ಉಗ್ತಾ ಇದೆ. ತುಂಬಾ ಎತ್ತರ ಹೋಗ್ತಿತ್ತು, ಇವಾಗ ಕಮ್ಮಿ ಆಗಿದೆ. ಆ ಮರದ ಎತ್ತರ ಹೋಗ್ತಿತ್ತು, ಇವಾಗ ಕಮ್ಮಿ ಆಗಿದೆ. ಎಲ್ಲ ನೀರೆಲ್ಲ ಒಳಗಡೆ ಹೋಗ್ತಾ ಇದೆ. ಈಗ ಕಮ್ಮಿ ಆಯ್ತು, ಇನ್ನೂ ಕಮ್ಮಿ ಆಯ್ತದೆ. ನೀರೆಲ್ಲ ಅಲ್ಲಿ ಹೋಗ್ತಾ ಇದೆ ಮತ್ತೆ ಹೊಳೆಗೆ.